ಸರ್, ಇವತ್ತು ಒಂದು 50 ಫಿಲಿಮ್ ತೆಗೆದ್ರೆ ಯಾವ ಥರ ಹೀರೋ ಅನುಭವ ಇರುತ್ತೋ ಆ ಥರ ಕಿರೀಟಿ ರೆಡ್ಡಿ ಅವರು ಒಂದು ಜೂನಿಯರ್ ಅಲ್ಲ ಸೀನಿಯರ್ ಥರ ಮಾಡಿದ್ದಾನೆ. ಇವತ್ತು ಈ ಫಿಲಿಮ್ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಫುಲ್ ಮೀಲ್ಸ್. ಫುಲ್ ಮೀಲ್ಸ್ ಅಂದ್ರೆ ಏನು, ಎಲ್ಲ ಐಟಮ್ಗಳು ಇರ್ತವೆ, ಸೆಂಟಿಮೆಂಟ್ ಇದೆ. ಒಂದು ಅಪ್ಪ ಮಗ, ಅಪ್ಪ ಮಗಳು ಯಾವ ಥರ ಇರಬೇಕು ಒಂದು ರಿಲೇಶನ್ಶಿಪ್ ನೋಡ್ಸಿದ್ದಾನೆ. ಅಪ್ಪ ಮಗಳಿಗೋಸ್ಕರ ಎಲ್ಲವನ್ನು ತ್ಯಾಗ ಮಾಡ್ತಾನೆ ಅಂತ ಒಂದು ಸೆಂಟಿಮೆಂಟ್ ಇದೆ ಇಟ್ಟಿದ್ದಾರೆ ಫಿಲಿಮಲ್ಲಿ. ಫೈಟ್ಸು ಮತ್ತೆ ಡ್ಯಾನ್ಸ್ ಹೇಳ್ಬೇಕಂದ್ರೆ ನಮಗೆ ಇಬ್ಬರೇ ಕಾಣಿರೋದು. ಒಂದು NTR ಕಾಣಿದ್ದಾನೆ ತೆಲುಗಲ್ಲಿ, ನೆಕ್ಸ್ಟ್ ಬಂದ್ಬಿಟ್ಟು ಅಪ್ಪು ಅಣ್ಣ. ಏನ್ ಡ್ಯಾನ್ಸ್ ಮಾಡಿದಾನೆ ಸರ್, ಅಬ್ಬಾ ಬಾಬಾ ಬಾಬಾ, ಏನೋ ಒಂದು ಅನುಭವ. ಯಾವ ಥರ ಅನುಭವ ಅಂದ್ರೆ ಒಂದು 100 ಫಿಲ್ಮ್ ತೆಗೆದಾನೇನೋ ಆ ಥರ ಡ್ಯಾನ್ಸ್ ಮಾಡಿದ್ದಾನೆ. ಟೋಟಲ್ ಆಲ್ ಎಲ್ಲ ಫ್ಯಾಮಿಲಿ ಎಂಟರ್ಟೈನರು, ಕುಟುಂಬಸ್ಥರ ಜೊತೆ ಮಕ್ಕಳ ಜೊತೆ ಎಲ್ಲರೂ ಬಂದು ತಾವು ನೋಡಿ. ನಮ್ಮ ಯುವ ಪ್ರತಿಭೆ ಬಳ್ಳಾರಿಯಿಂದ ಬರ್ತಾ ಇದೆ, ತಾವೆಲ್ಲರ ಆಶೀರ್ವಾದ ಮಾಡ್ಬೇಕು ಅವ್ರಿಗೆ. ಯಾಕಂದ್ರೆ ಇವತ್ತು ಬಳ್ಳಾರಿಯಿಂದ ಒಂದು ಹುಟ್ಟಿದೆ ಅಂದ್ರೆ ಯಾರೇ ಇರ್ಬೋದು, ಅದು ರಾಜಕಾರಣ ಬೇಡ. ಇವತ್ತು ನಮ್ಮ ಇಲ್ಲಿ ಬಳ್ಳಾರಿಯಿಂದ ಒಬ್ಬ ಯುವ ಪ್ರತಿಭೆ ಬಂದಿದೆ, ಅವರೆಲ್ಲ ತಾವು ಬೆಂಬಲ ಸೂಚಿಸಿ ತಮ್ಮ ಆಶೀರ್ವಾದ ಅವ್ರಿಗೆ ಇರ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಟೋಟಲ್ ಆಲ್ಮೋಸ್ಟ್ ಆಲ್ 100 ದಿನ ಆಡೇ ಆಡುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
Full meals.
Super.